ಡಿಸೆಂಬರ್ ತಿಂಗಳ ಶ್ರೀವಾರಿ ದರ್ಶನ ಸೇವೆಗಳು ಮತ್ತು ವಸತಿ ಕೋಟಾದ ಬಿಡುಗಡೆ ದಿನಾಂಕಗಳನ್ನು TTD ಪ್ರಕಟ ಮಾಡಿದೆ. ಸೇವಾ ಟಿಕೆಟ್ಗಳು ಮತ್ತು ಪ್ರದಕ್ಷಿಣಾ ಟೋಕನ್ಗಳಿಗೆ ಎಲೆಕ್ಟ್ರಾನಿಕ್ ಡಿಪ್ ಇದೇ ತಿಂಗಳ 18ರಂದು ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆಗುತ್ತೆ. ಡಿಪ್ ನೋಂದಣಿ 20ರಂದು ಬೆಳಗ್ಗೆ 10 ಗಂಟೆವರೆಗೆ ಲಭ್ಯವಿರುತ್ತೆ. ನೋಂದಾಯಿತ ಭಕ್ತರು 22ರಂದು ಮಧ್ಯಾಹ್ನ 12 ಗಂಟೆಯ ಒಳಗೆ ನಗದು ಪಾವತಿ ಮಾಡಿದ್ರೆ ಲಕ್ಕಿ ಡಿಪ್ನಲ್ಲಿ ಟಿಕೆಟ್ ನೀಡಲಾಗುತ್ತೆ. ಇನ್ನು ಸ್ವೀಕರಿಸಿದ ಸೇವಾ ಟಿಕೆಟ್ಗಳನ್ನು 22ರಂದು ಬೆಳಗ್ಗೆ 10 ಗಂಟೆಗೆ ಬಿಡುಗಡೆ ಮಾಡಲಾಗುತ್ತೆ. ವರ್ಚುವಲ್ ಸೇವಾ ಕೋಟಾ 22ರಂದು ಮಧ್ಯಾಹ್ನ 3 ಗಂಟೆಗೆ ಬಿಡುಗಡೆ ಆಗುತ್ತೆ. ಶ್ರೀವಾಣಿ ಟ್ರಸ್ಟ್ ದರ್ಶನ ಟಿಕೆಟ್ ಕೋಟಾ 23ರಂದು ಬೆಳಗ್ಗೆ 11 ಗಂಟೆಗೆ ಬಿಡುಗಡೆಯಾಗುತ್ತೆ. ಹಿರಿಯ ಮತ್ತು ದಿವ್ಯಾಂಗ ದರ್ಶನ ಕೋಟಾ 23ರಂದು ಮಧ್ಯಾಹ್ನ 3 ಗಂಟೆಗೆ ಬಿಡುಗಡೆ ಆಗಲಿದೆ. ವಿಶೇಷ ಪ್ರವೇಶ ದರ್ಶನ ಟಿಕೆಟ್ ಕೋಟಾ 24ರಂದು ಬೆಳಗ್ಗೆ 10 ಗಂಟೆಗೆ ಬಿಡುಗಡೆಯಾಗುತ್ತೆ. ತಿರುಮಲ ಮತ್ತು ತಿರುಪತಿಯಲ್ಲಿ ಮಧ್ಯಾಹ್ನ 3 ಗಂಟೆಗೆ ಕೊಠಡಿಗಳ ಕೋಟಾ ಬಿಡುಗಡೆಯಾಗುತ್ತೆ. TTD ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕಟಣೆ ಹೊರಡಿಸಿದೆ. ಭಕ್ತರು ಸೇವೆಗಳು, ದರ್ಶನ ಟಿಕೆಟ್ಗಳು ಮತ್ತು ಕೊಠಡಿಗಳನ್ನು ಮಾತ್ರ ಬುಕ್ ಮಾಡೋದಕ್ಕೆ TTD ವಿನಂತಿ ಮಾಡುತ್ತೆ. ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರ ಬುಕ್ ಮಾಡಬೇಕು ಅಂತ ಕೋರಿಕೊಳ್ಳಲಾಗಿದೆ. ಡಿಸೆಂಬರ್ ತಿಂಗಳ ಶ್ರೀವಾರಿ ದರ್ಶನ ಸೇವೆಗಳು ಮತ್ತು ವಸತಿ ಕೋಟಾದ ಬಿಡುಗಡೆ ದಿನಾಂಕಗಳನ್ನು TTD ಈಗ ಪ್ರಕಟ ಮಾಡಿರುವಂಥದ್ದು. ಸೇವಾ ಟಿಕೆಟ್ಗಳು ಮತ್ತು ಪ್ರದಕ್ಷಿಣಾ ಟೋಕನ್ಗಳಿಗೆ ಎಲೆಕ್ಟ್ರಾನಿಕ್ ಡಿಪ್ ಇದೇ ತಿಂಗಳ 18ರಂದು ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗುತ್ತೆ. ಡಿಪ್ ನೋಂದಣಿ 20ರಂದು ಬೆಳಗ್ಗೆ 10 ಗಂಟೆವರೆಗೆ ಲಭ್ಯ ಇರುತ್ತೆ. ನೋಂದಾಯಿತ ಭಕ್ತರು 22ರಂದು ಮಧ್ಯಾಹ್ನ 12 ಗಂಟೆಯ ಒಳಗೆ ನಗದು ಪಾವತಿಸಿದರೆ ಲಕ್ಕಿ ಡಿಪ್ನಲ್ಲಿ ಟಿಕೆಟ್ ನೀಡಲಾಗುತ್ತೆ. ಇನ್ನು ಸ್ವೀಕರಿಸಿದ ಸೇವಾ ಟಿಕೆಟ್ಗಳನ್ನು 22ರಂದು ಬೆಳಗ್ಗೆ 10 ಗಂಟೆಗೆ ಬಿಡುಗಡೆ ಮಾಡಲಾಗುತ್ತೆ. ವರ್ಚುವಲ್ ಸೇವಾ ಕೋಟಾ 22ರಂದು ಮಧ್ಯಾಹ್ನ 3 ಗಂಟೆಗೆ ಬಿಡುಗಡೆಯಾಗಲಿದೆ. ಶ್ರೀವಾಣಿ ಟ್ರಸ್ಟ್ ದರ್ಶನ ಟಿಕೆಟ್ ಕೋಟಾ 23ರಂದು ಬೆಳಗ್ಗೆ 11 ಗಂಟೆಗೆ ಬಿಡುಗಡೆ ಆಗಲಿದೆ. ಹಿರಿಯ ಮತ್ತು ದಿವ್ಯಾಂಗ ದರ್ಶನ ಕೋಟಾ 23ರಂದು ಬೆಳಗ್ಗೆ ಮಧ್ಯಾಹ್ನ 3 ಗಂಟೆಗೆ ಬಿಡುಗಡೆಯಾಗತ್ತೆ. ವಿಶೇಷ ಪ್ರವೇಶ ದರ್ಶನ ಟಿಕೆಟ್ ಕೋಟಾ 24ರಂದು ಬೆಳಗ್ಗೆ 10 ಗಂಟೆಗೆ ಬಿಡುಗಡೆ ಆಗತ್ತೆ. ತಿರುಮಲ ಮತ್ತು ತಿರುಪತಿಯಲ್ಲಿ ಮಧ್ಯಾಹ್ನ 3 ಗಂಟೆಗೆ ಕೊಠಡಿಗಳ ಕೋಟಾ ಬಿಡುಗಡೆಯಾಗತ್ತೆ. TTD ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಕಟಣೆ ಹೊರಡಿಸಿದೆ. ಭಕ್ತರು ಸೇವೆಗಳು, ದರ್ಶನ ಟಿಕೆಟ್ಗಳು ಮತ್ತು ಕೊಠಡಿಗಳನ್ನು ಮಾತ್ರ ಬುಕ್ ಮಾಡೋದಕ್ಕೆ TTD ವಿನಂತಿ ಮಾಡಿಕೊಂಡಿದೆ. ಇನ್ನು ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರ ಬುಕ್ ಮಾಡಬೇಕು ಅಂತ ಕೋರಿಕೊಳ್ಳಲಾಗಿದೆ.